ಶಿಡ್ಲಘಟ್ಟದಲ್ಲಿ ಕೆಆರ್ಎಸ್ ಪಕ್ಷದ ತಾಲೂಕು ಘಟಕದ ಸ್ಥಾಪನೆ ನಂತರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಆರ್ಎಸ್ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ ವಿ ವೇಣುಗೋಪಾಲ್ ಅವರು, ರಾಜ್ಯದ ಮತ್ತು ದೇಶದ ರಾಜಕೀಯದಲ್ಲಿ ಮೌಲ್ಯಗಳಿಗೆ ಆಗ್ರಹಿಸಿ ರಾಜಕಾರಣವನ್ನು ಸ್ವಚ್ಛ, ಪ್ರಾಮಾಣಿಕ ರೀತಿಯಲ್ಲಿ ನಡೆಸಬೇಕೆಂದು 2008ರಿಂದ ಕರ್ನಾಟಕದ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಹೋರಾಟ ಮಾಡುತ್ತಿರುವ ರವಿ ಕೃಷ್ಣಾರೆಡ್ಡಿ ನೇತೃತ್ವದಲ್ಲಿ ರಾಜ್ಯದೆಲ್ಲೆಡೆ ಕೆಆರ್ಎಸ್ ಪಕ್ಷದ ಘಟಕವನ್ನು ಸ್ಥಾಪಿಸಲಾಗುತ್ತಿದೆ ಎಂದರು.
ಏನಕ್ಕಪ್ಪ ಈ ಒಂದು ಪಕ್ಷದಲ್ಲಿ ನಾನು ಸೇರ್ಪಡೆ ಆಗಬೇಕು ಅಂತ ಒಂದು ನಿರ್ಧಾರ ಮಾಡಿದಂದ್ರೆ, ಎಲ್ಲ ಕಡೆ ನಾವು ಡ್ರೈವಿಂಗ್ ವೃತ್ತಿಯಲ್ಲಿ ಪ್ರತಿಯೊಂದು ಹಳ್ಳಿನೂ ವಿಸಿಟ್ ಮಾಡ್ತಾ ಇರ್ತೀವಿ. ನಮ್ಮ ಕಣ್ಮುಂದೆ ಕಾಣಿಸೋದು ಎಲ್ಲೋ ಒಂದು ಕಡೆ ಅನ್ಯಾಯ ಆಗಿರೋದು, ಅಲ್ಲಿ ಯಾರೋ ಅವ್ರಿಗೆ ಪ್ರತಿ ಕರೆಸ್ತಾ ಇರಲ್ಲ. ಅಂಥ ಒಂದು ಸಂಘಟನೆಗಳು ನಾವು ಸಿಕ್ಕಾಪಟ್ಟೆ ನೋಡಿದ್ವಿ. ಏನಾದರೂ ಮಾಡಿ ಅಂಥವ್ರಿಗೆ ಒಂದು ನೆರವಾಗಿ ಒಂದು ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಮಾಡಬೇಕಂತ ಹಲವಾರು ಸಂಘಟನೆಗಳನ್ನೆಲ್ಲ ನೋಡ್ಕೊಂಬಂದ್ರೆ, ಆದರೆ ಯಾವುದೇ ಸಂಘಟನೆ ಕೂಡ ಅವನು ಬೆಂಬಲ ಕೊಟ್ಟಿಲ್ಲ. ಇನ್ನೊಂದು ಬೆಂಬಲ ಕೊಟ್ಟು ಅವ್ರ ಮುಖಾಂತರ ನಾವು ಯಾವುದೇ ಒಂದು ಕಚೇರಿಗೆ ಹೋದ್ರೂ ಅಲ್ಲಿ ನಮ್ಗೆ ನ್ಯಾಯ ಕೊಡಿಸ್ಕೊಟ್ಟಿಲ್ಲ. ಕಡೆಯನ್ನು ಒಂದು ಮಾಡಿ ಇದನ್ನ ಹರಿಕಟ್ಟಬೇಕು, ಭ್ರಷ್ಟಾಚಾರ ನಿಲ್ಲಿಸ್ಬೇಕು, ಹಿಂದುಳಿದ ವರ್ಗಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಈ ಒಂದು ಯಾವುದೇ ಒಂದು ಪಕ್ಷ ಮಾಡ್ತಾ ಇಲ್ಲ ಅಂತ ಕೆಲಸ ಈ ಒಂದು ಕೆಆರ್ಎಸ್ ಪಾರ್ಟಿ ಮಾಡ್ತಾ ಇದೆ. ಸೊ ಆ ಪಾರ್ಟಿನಲ್ಲಿ ನಾವು ಭಾಗಿಯಾದ್ರೆ ನಾವು ಒಂದು ಈ ಸಮಾಜ ಸೇವೆ ಮಾಡೋದಕ್ಕೆ ನಮಗೊಂದು ಸುವರ್ಣಾವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಭಾವಿಸಿ ಈ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರಿ. ಮುಂದೆ ಬರುವಂಥ ದಿನಗಳಲ್ಲಿ ನಮಗೆ ಆಗಲಿ, ನಮ್ಮ ಒಂದು ಸಮಾಜ ಅಂದರೆ ನಮ್ಮ ಸಮಾಜದಲ್ಲಿ ಇರೋರು ಯಾರಿಗಾದರೂ ಒಂದು ಅನ್ಯಾಯ ಆಗಿದೆ ನಮ್ಮ ಗಮನಕ್ಕೆ ಬಂದಿದ್ದಲ್ಲಿ, ಅದು ಯಾವುದೇ ಕಚೇರಿ ಆಗಿರಲಿ, ಅದು ಎಂಥ ವ್ಯಕ್ತಿನೇ ಆಗಿರಲಿ, ಏನೇ ಆಗಿರಲಿ, ಆಯಿತಾ, ಬಂದು ಸ್ಪಾಟಲ್ಲಿ ಬಂದು ಧರಣಿ ಮಾಡಿ ಅವ್ರಿಗೆ ನಾವು ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಮುಂದಾಗ್ತೀರಂತ ತಮ್ಮಲ್ಲಿ.
ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಶಿವಾರೆಡ್ಡಿ ಮಾತನಾಡಿ, ಪ್ರಾದೇಶಿಕ, ಪ್ರಾಮಾಣಿಕ, ಜನಪರ ರಾಜಕಾರಣ ಸ್ಥಾಪನೆಯಾಗಬೇಕು. ಪ್ರಜೆಗಳು ರಾಜಕೀಯ ಪಕ್ಷಗಳ ಗುಲಾಮರಾಗಬಾರದು, ಅವುಗಳ ಮಾಲೀಕರಾಗಬೇಕು. ಪ್ರಾದೇಶಿಕತೆ ಮತ್ತು ಒಕ್ಕೂಟ ವ್ಯವಸ್ಥೆಯ ಬಲವರ್ಧನೆ ಆಗಬೇಕು ಎಂಬ ಉದ್ದೇಶದಿಂದ ಪಕ್ಷ ಕೆಲಸ ಮಾಡುತ್ತಿದೆ. ಶಿಡ್ಲಘಟ್ಟ ತಾಲೂಕಿನಲ್ಲಿಯೂ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ತಾಲೂಕು ಘಟಕ ಸ್ಥಾಪನೆ ಮಾಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಶಿಡ್ಲಘಟ್ಟ ತಾಲೂಕು ಘಟಕದ ಅಧ್ಯಕ್ಷ ಪಿಂಡಿಪಾಪನಹಳ್ಳಿ ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ಆರ್ ನಾರಾಯಣಸ್ವಾಮಿ, ಕಾರ್ಯದರ್ಶಿಗಳಾದ ಆನಂದ್ ಕುಮಾರ್, ವೆಂಕಟೇಶ್, ರಾಜಶೇಖರ್, ನರಸಿಂಹಯ್ಯ ಮತ್ತಿತರರು ಹಾಜರಿದ್ದರು. Chhaya Ramesh, CTV news, Sidlaghatta.